ಸಾಮಾನ್ಯವಾಗಿ ಗಂಡಸ್ಗಿಂತ ಪೇಷನ್ಸು ಹೆಣ್ಮಗಳಿಗೆ ಜಾಸ್ತಿ.
ಹೌದು.
ಅಂದರೆ ಹುಟ್ಟಿನಲ್ಲೇ ತಾಳ್ಮೆಯನ್ನು ತಗೊಂಬಂದಿರ್ತಾಳೆ. ಯಾಕಂದರೆ ಹುಟ್ದಾಗಿಂದ ಕಲ್ಸ್ಕೊಟ್ಬಿಡ್ತಾರೆ ನಮಗೆ, ನೀನು ಹಿಂಗೆ ಇರಬೇಕು, ನೀನು ಹಿಂಗೆ ಮಾತಾಡಬೇಕು, ನೀನು ಹಿಂಗೆ ನಿಂತ್ಕೋಬೇಕು, ನೀನು ಹಿಂಗೆ ಇರಬೇಕು, ಯಾರು ಬಂದರೆ ಒಳಗೆ ಹೋಗಬೇಕು, ಹೆಚ್ಚಿಗೆ ಮಾತಾಡಬಾರ್ದು. ಅಂದರೆ ತಾಳ್ಮೆ ಅನ್ನೋದು ಅಲ್ಲಿಂದನೂ ತರಿಸಿರ್ತಾರೆ. ಮತ್ತು ಅಂತರ್ಗತವಾಗೂ ಸಹ ಒಂದು ತಾಯಿಗೆ, ಒಂದು ಮಹಿಳೆಗೆ ತಾಳ್ಮೆ ಅಂತ ಬಂದಿರುತ್ತೆ. ಮತ್ತು ನಮ್ಮ ವೃತ್ತಿ ಜೀವನದಲ್ಲೂ ಒಂದು ಡಾಕ್ಟ್ರು ನೀನು ಓದ್ಬಿಟ್ಟು ಪಾಸ್ ಆಗಬೇಕು ಅಂತಂದರೆ ನಿಂಗೆ ಭಾಳಷ್ಟು ತಾಳ್ಮೆ ಇರಲೇಬೇಕು. ಅಷ್ಟು ಸುಲಭವಾಗಿ ನೀವು ಪಾಸ್ ಆಗೋಕ್ಕಾಗೋದಿಲ್ಲ. ಸೊ ಅದಕ್ಕೆ ಹೇಳ್ತಾರಲ್ಲ ಯಾವಾಗಲೂ ಅಷ್ಟೇ, discipline makes your life perfect. And it ನಿಮ್ಮ ಯಾವುದೇ ವೃತ್ತಿಯನ್ನು ತಗೊಂಡಾಗ ಅದು ನಿಮಗೆ ದೊಡ್ಡ ಬುನಾದಿಯನ್ನು ಕೊಡುತ್ತೆ. ಹಾಗಾಗಿ ನಾನು ಡಾಕ್ಟ್ರು, ನಾನು ವೈದ್ಯ ಅನ್ನೋದೇ ನನ್ನ ದೊಡ್ಡ ಒಂದು ಅಡಿಗಲ್ಲು. ನಾನು ಇವತ್ತೇನು ನಿಂತ್ಕೊಂಡಿದ್ದೀನಿ ಅದಕ್ಕೆ ಪಾಯವಾಗಿ, ಅಡಿಪಾಯವಾಗಿ ನಿಂತಿರೋದೇ ನಾನು ಡಾಕ್ಟ್ರಾಗಿರೋದು. ಡಾಕ್ಟ್ರ್ ಅಂತಂದ್ರೂ ನಾನು ಕಾಲೇಜಲ್ಲಿ ವರ್ಕ್ ಮಾಡಿರೋದು, ಅಂದರೆ ಶಿಕ್ಷಕಿಯಾಗಿ.
ಹ್ಮ್.
ಸೊ ಅದು ಭಾಳ ಇಂಪಾರ್ಟೆಂಟು. ಶಿಕ್ಷಕಿ ಅಂದಾಗ ನಮ್ಮ ಮಕ್ಳಿಗೆ ಹೆಂಗೆ ಪಾಠ ಮಾಡಬೇಕು, ನಾನು ಯಾವಾಗಲೂ ಪಾಠ ಮಾಡಬೇಕಾದ್ರೆ ಆ್ಯಾವ್ರೇಜ್ ಸ್ಟೂಡೆಂಟ್ ಯಾರಿಗೆ ಅರ್ಥ ಆಗೋದಿಲ್ಲ, ಯಾರಿಗೆ ಗೊತ್ತಾಗೋದಿಲ್ಲ, ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಗ್ಬೇಕು ನನಗೆ.
ಹೌದು,
ಆ ಥರ ಪಾಠ ಮಾಡ್ತಿದ್ದಿದ್ದು ನಾನು. ಅಂದರೆ ಹೋಗ್ಬಿಟ್ಟು ಮಕ್ಕಳು ಓದಬಾರ್ದು, ಎಕ್ಸಾಮ್ ಇದ್ದಾಗ ನಾನು ನೋಟ್ಸ್ ತೆಗೆದು ನೋಡಿದ್ರೆ ಸಾಕವ್ರಿಗೆ, ಆ ಥರ ನಾನು.
ಅರ್ಥ ಆಗ್ಬಿಡ್ಬೇಕು.
ಆಮೇಲೆ ನೆಕ್ಸ್ಟ್ ಕ್ಲಾಸಿಗೆ ಹೋದರೆ ಓದ್ ಕ್ಲಾಸಲ್ಲಿ ಏನು ಮಾಡಿದ್ದೆ ಅಂದರೆ ಅಷ್ಟೇ ಪ್ರೀತಿ ಮಾಡ್ತಿದ್ದೆ, ಅಷ್ಟೇ ಕಮಿಟೆಡ್ ಇರ್ತಿದ್ದೆ, ಅಷ್ಟೇ ಸ್ಟ್ರಿಕ್ಟು ಸಹ.
ಹಾ.
ಸೊ ಹಾಗಾಗಿ ಇವತ್ತಿಗೆ ಅಲ್ಲ, ನೀವು ನನ್ನ ಶಾಲಾ ದಿನಗಳು ತಗೊಂಡ್ರು ಅದೇ ಥರ ಬಂದಿದ್ದೀನಿ ನಾನು. ಪ್ರಾಬ್ಲಿ ನನ್ನ ನೇಚರೇ ಹಂಗೆ.